ಪೊಲೀಸ್ ತನಿಖೆಯಿಂದಾಗಿ ಮತ್ತೊಂದು ಮರ್ಡರ್ ತಪ್ಪಿದೆ. ಹೌದು, ವಿನೋಬನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣದ ಸಂಬಂಧ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ರು. ಈ ವೇಳೆ ಅನಿಲ್ ಕೊಲೆಗೆ ಸ್ಕೆಚ್ ಹಾಕಿರುವ ವಿಷಯ ಬೆಳಕಿಗೆ ಬಂದಿದೆ. ಬಂಕ್ ಮಾಲುವನ್ನ ಕೊಲೆ ಮಾಡಿದ ಅನಿಲ್ನನ್ನ ಕೊಲೆ ಮಾಡುವುದಕ್ಕೆ ಬಂಕ್ ಮಾಲು ಸಹಚರರಾದ ವಿಘ್ನೇಶ್ ಹಾಗೂ ಚಂದನ್ ಪ್ಲಾನ್ ರೆಡಿ ಮಾಡಿದ್ರು. ಇದಕ್ಕಾಗಿ ಟೂಲ್ಸ್ ಖರೀದಿಸಿ ಕಿರಣ್ ಕುಮಾರ್ ಮನೆಯಲ್ಲಿ ಇಟ್ಟಿದ್ರು. ಅಲ್ಲದೆ ಈ ಕೃತ್ಯಕ್ಕೆ ಕಿರಣ್ ಫಂಡ್ ಮಾಡುವುದಾಗಿ ಹೇಳಿದ್ನಂತೆ. ಅದರಂತೆ ಆರೋಪಿಗಳು ಸ್ಕೆಚ್ ರೆಡಿ ಮಾಡಿದ್ರು ಅನ್ನುವಂತ ಮಾಹಿತಿ ಇದೀಗ ಪೊಲೀಸರಿಗೆ ಸಿಕ್ಕಿದೆ. ಈಗಾಗಲೇ ವಿಘ್ನೇಶ್ ಹಾಗೂ ಕಿರಣ್ನನ್ನ ಪೊಲೀಸರು ಕೈಗೆ ತಗ್ಲಾಕೊಂಡಿದ್ದು, ಚಂದನ್ಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಕಳೆದ 3-4 ದಿನಗಳ ಹಿಂದೆ shivamogga ದಲ್ಲಿ ನಡೆದಿದ್ದಂತಹ ಹಂದಿ ಅಣ್ಣಿ ಕೊಲೆ ಪ್ರಕರಣ ಇಡೀ shivamogga ನಗರವನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಇದೀಗ ಅದರ ಬೆನ್ನಲ್ಲೇ ಪೊಲೀಸರು ಆರೋಪಿಗಳ ವಿಚಾರಣೆಯನ್ನ ನಡೆಸಿದಾಗ ಬಂದಂತ ಸತ್ಯ ಇಡೀ shivamogga ನಗರವನ್ನ ಮತ್ತೊಮ್ಮೆ ಆತಂಕಕ್ಕೆ ದೂಡಿದೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ರೋಚಕ ಸತ್ಯವೊಂದು ಹೊರಬಿದ್ದಿದೆ. ಬಂಕ್ ಮಾಲುವನ್ನ ಅನಿಲ್ ಎಂಬ ವ್ಯಕ್ತಿ ಕೊಲೆ ಮಾಡಿದ್ದ. ಈಗ ಬಂಕ್ ಮಾಲು ಸಹಚರರಾಗಿರುವಂತಹ ವಿಘ್ನೇಶ್ ಹಾಗೂ ಚಂದನ್ ಅನಿಲ್ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ. ಹಾಗೆ ಅದಕ್ಕೆ ಬೇಕಾಗಿರುವಂತಹ ಅಸ್ತ್ರಗಳನ್ನ ಕೂಡ ಈಗಾಗಲೇ ಖರೀದಿ ಮಾಡಿ ಕಿರಣ್ ಕುಮಾರ್ ಎಂಬುವನ ಮನೆಯಲ್ಲಿ ಇಟ್ಟಿದ್ದಾರೆ. ಹಾಗೆ ಕಿರಣ್ ಕುಮಾರ್ ಈ ಕೊಲೆ ಮಾಡುವುದಕ್ಕೆ ಫಂಡ್ ಅನ್ನ ಹಾಕ್ತೀನಿ ಅನ್ನುವಂತ ಮಾತನ್ನ ಕೂಡ ಹೇಳಿದ್ನಂತೆ. ಇದೀಗ ಈ ವಿಚಾರ ಪೊಲೀಸರಿಗೆ ಗೊತ್ತಾಗಿದ್ದು, ಪೊಲೀಸರು ವಿಘ್ನೇಶ್ ಹಾಗೂ ಕಿರಣ್ ಅನ್ನ ಈಗಾಗಲೇ ಬಂಧಿಸಿದ್ದಾರೆ. ಹಾಗೆ ಚಂದನ್ಗಾಗಿ ಪೊಲೀಸರು ಇದೀಗ ಬಲಿಯನ್ನ ಬೀಸಿದ್ದಾರೆ.